ಇವತ್ತು ಸೀಗೆಗುಡ್ಡ ಕಾಡಾನೆ ಕಾರ್ಯಾಚರಣೆ ನಡೀತು. ಸೊ ನಿನ್ನೆ ಒಂದು ಭಾಗಕ್ಕೆ ಅಂದ್ರೆ ಎತ್ತೂರು ಭಾಗಕ್ಕೆ ಕಾರ್ಯಾಚರಣೆ ಅಂದ್ರೆ ಇದೇ ಒಂದು ಸೀಗೆಗುಡ್ಡನ ಹಿಡಿಬೇಕು ಅಂತ ನಮ್ಮ ಒಂದು ಕಂಪ್ಲೀಟ್ Abhimanyu ಟೀಮ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಬೇಕು ಅಂತ ಡಿಸೈಡ್ ಮಾಡಿ ಆ ಒಂದು ಎತ್ತೂರು ಭಾಗಕ್ಕೆ ಹೋಗಿದ್ರು. ಆದ್ರೆ ಒಂದು ಕಾರ್ಯಾಚರಣೆ ನಿನ್ನೆ ಯಶಸ್ವಿ ಆಗ್ಲಿಲ್ಲ. ಕಾರಣಾಂತರಗಳಿಂದ ಅಂದ್ರೆ ಸ್ವಲ್ಪ ಟೈಮ್ ಕೂಡ ಆಗಿತ್ತು. ಸೊ ಹೀಗಾಗಿ ಕಾರ್ಯಾಚರಣೆ ಯಶಸ್ವಿ ಆಗ್ಲಿಲ್ಲ. ಮತ್ತೊಮ್ಮೆ ಇವತ್ತು ಒಂದು ಬಿಕ್ಕೋಡ್ ಕ್ಯಾಂಪ್ ಇಂದ ಕಂಪ್ಲೀಟ್ ಒಂದು 8 ಆನೆಗಳ ಒಂದು ನೇತೃತ್ವದಲ್ಲಿ ಕಂಪ್ಲೀಟ್ ಆಫೀಸರ್ಸ್ ಮತ್ತೆ ETF ಸಿಬ್ಬಂದಿ ಅವರ ಒಂದು ನೇತೃತ್ವದಲ್ಲಿ ಕಾರ್ಯಾಚರಣೆ ಒಂದು ಇವತ್ತು ಒಂದು 10 ಗಂಟೆ ಸುಮಾರಿಗೆ ಶುರು ಮಾಡ್ತಾರೆ. ಕಂಪ್ಲೀಟ್ ಒಂದು ಪೂಜೆಯನ್ನು ಕೂಡ ಸಲ್ಲಿಸಿ ಅದೇ ರೀತಿಯ ಒಂದು ಕಾರ್ಯಾಚರಣೆ ಕೂಡ ಯಶಸ್ವಿಯಾಗಿದೆ. ಇದರ ಹೆಸರು ಸೀಗೆಗುಡ್ಡ ಅಂತ ನೋಡಿರ್ಬೋದು. ಜೊತೆಗೆ ಕಾಡಾನೆ Bheema ನ ಸಹಚರ ಕೂಡ ಹೌದು. ಇವತ್ತು ಸೀಗೆಗುಡ್ಡ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಕಂಪ್ಲೀಟ್ ಒಂದು 8 ಆನೆಗಳ ಒಂದು ಟೀಮ್ ಮತ್ತೆ ಆ ಮಾವುತರ ಒಂದು ಎಫರ್ಟ್ ನಿಂದ ಸೀಗೆಗುಡ್ಡ ಕಾಡಾನೆ ಕ್ಯಾಪ್ಚರ್ ಕೂಡ ನಡೀತು. ಕಂಪ್ಲೀಟ್ ಇವತ್ತು ಕಾಡನ್ನೇ ಟ್ರ್ಯಾಕ್ ಮಾಡಿ ಇಟ್ಕೊಂಡಿರ್ತಾರೆ. ಬೆಳಗ್ಗೆ Abhimanyu ಎಂಟ್ರಿ ಕೊಡ್ತಾನೆ. Abhimanyu ಜೊತೆ ಇನ್ನ ಒಂದು 7 ಆನೆಗಳು ಯಾವುದು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ನಮ್ಮ ಒಂದು ಧನಂಜಯನ ನೀವಿಲ್ಲಿ ನೋಡ್ತಾ ಇರ್ಬೋದು. ನಂತರ ಸುಗ್ರೀವ ಆಗಿರ್ಬೋದು, ಹರ್ಷ ಆಗಿರ್ಬೋದು, ಪ್ರಶಾಂತ್ ಆಗಿರ್ಬೋದು, ಆ Bheema ಆಗಿರ್ಬೋದು. ಒಂದು ಪ್ರತಿಯೊಂದು ಟೋಟಲ್ ಒಂದು 8 ಆನೆಗಳನ್ನ ಒಂದು ಕಾರ್ಯಾಚರಣೆಗೆ ಬಳಸ್ಕೋತಾರೆ. ಕಂಪ್ಲೀಟ್ ಆಗಿ ಕಾರ್ಯಾಚರಣೆ ಯಶಸ್ವಿ ಆಗುತ್ತೆ. ನಿನ್ನೆ ಎತ್ತೂರಿನಲ್ಲಿ ಕಾಣಿಸ್ಕೊಂಡಂತ ಕಾಡಾನೆ ಈ ಕಡೆಗೆ ಓಡಿದೆ. ಅಂದ್ರೆ ಒಂದು ನಿಡಿಗೆರೆ ಬ್ಯಾಕ್ರವಳ್ಳಿ ಆ ಒಂದು ಭಾಗಕ್ಕೆ ಓಡಿತು. ನಂತರದಲ್ಲಿ ಅಲ್ಲಿ ಟ್ರ್ಯಾಕಿಂಗ್ ಅನ್ನ ಸಹ ಮಾಡಿರ್ತಾರೆ. ಅದೇ ರೀತಿ ಕಾರ್ಯಾಚರಣೆ ಇವತ್ತು ಯಶಸ್ವಿಯಾಗಿ ಮಾಡ್ತಾರೆ. ಆ ಕಾಡಾನೆನ ಲಿಫ್ಟ್ ಕೂಡ ಮಾಡಾಗುತ್ತೆ. ಒಂದು ಕಂಪ್ಲೀಟ್ ಒಂದು ವಿಡಿಯೋ ಡೀಟೇಲ್ಸ್ ಅನ್ನು ಕೂಡ ನೋಡ್ಬೋದು. ಈ ಒಂದು ಸೀಗೆಗುಡ್ಡ ಎಂಬ ಒಂದು ಕಾಡಾನೆನ ದುಬಾರೆಗೂ ಕೂಡ ಶಿಫ್ಟ್ ಮಾಡಾಗಿದೆ. ಮಹೇಂದ್ರನೇ ಅಲ್ವಾ? ಮಹೇಂದ್ರ. ಏನ್ ಹಿಂಗ್ ಫಾಸ್ಟ್ ಹೊಡಿತಾರ ಅವರು? ರಿವರ್ಸು.
ಯಾವುದು ಸರ್ ಆನೆ ಕೆಲಸ ಹೋಗ್ತಾರೆ ಸಿಗಿದೆ.
ಗೊತ್ತಿಲ್ಲ.
ಟ್ರ್ಯಾಕ್ ಆಗಿ ಸಿಗುತ್ತಾನೆ.
ಏನಪ್ಪ ಗೊತ್ತಿಲ್ಲ ನನಗೆ. ಹೀಗೇನೆ ಇರಬೇಕು.
ಜನ.
ಸರಿ ಆಯಿತು ಅಲ್ಲ. ಅದಣ್ಣ ಹೆಂಗಿತ್ತು ಸೀಗೆ?
Bheema.
ದೂರನ ಏನು ಕೆಳಗಡೆ?
Bheema ನಿಂತದ.
ಏನು ಕ್ವಶನ್ ಕೇಳ್ತೀರಾ?
ಗೊತ್ತಿಲ್ಲ ಸರ್ ನನಗೆ, ಬರ್ತೋಗೋದು ಎಲ್ಲ ಒಂದೇ ಕಲರ್ ಇರ್ತಾವಲ್ಲ ಸರ್.
ಏನು ಆನೆ ಕೆಲಸ ಮಾಡ್ತೀರಾ, ಏನು ಕಥೆ ಏನೋ?
ಹಿಂಗೆ ಹಿಂಗೆ ಇರೋದು, ಹಿಂಗೆ ಹಿಂಗೆ ಬಿಡ್ತೀನಿ.
ಹರೀಶ.
ಈ ಕಡೆ ಬರ್ಬೇಕು, ಆನೆಗೆ ಉಲ್ಟಾ ತಿರುಗ್ತಾರೆ. ಈ ಕಡೆ ಅದಕ್ಕೆ ಈ ಕಡೆ ಹಾಕೋದು. ಇನ್ನೊಂದು ಡೋಲಕ ತಗೊಳ್ಳಿ, ಆ ಕಡೆ ಬರ್ಲಿ ಇನ್ನೊಂದು. ಆ ಡೋಲಕ ಹಂಚಿ ಬರ್ರಿ, ಡೋಲಕ. ಓಯ್ ಓಯ್, ಆ ಡೋಲಕ ಆ ಬರ್ಲಿ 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 ಬರ್ಲಿ. ಆ ಎತ್ತಿ. ಗಾಡಿ ಬಾ ಈಗ. ಅಲ್ಲೊಂದು ಕೊಟ್ಟಾಗಿ ಸ್ವಲ್ಪ.
ನೋಡಿ ಏನೋ ಇತ್ತು
ಅದಲ್ಲ ಅದಲ್ಲ ಅದಲ್ಲ, ಅಲ್ಲಿಗೆಲ್ಲ ಹೊಡೆಯೋದು.
ಅಲ್ಲಿರೋದು ಎಲ್ಲಿತ್ತ ನಮ್ಮ ಇದಕ್ಕಿಂತ ಜೊತೆ ಐತೆ Bheema.
Bheema ಅದು.
ಆನೆ ಹಿಡಿತಾರ
ಅಲ್ಲಿ
ಓ ಬೆಂಕಿ ಅವರು ಈ ಕಡೆ ಈ ಕಡೆ ನೋಡಿ, ಕ್ರೈನಿಂದ ಈ ಕಡೆಗೆ. ಲೋ ಬೆಂಕಿ, ಲೋ ಬೆಂಕಿ.
ಈಗ ನೀ ಹೇಳ್ಬೇಕಿತ್ತು.
ಬಾಳ ಬಂದ ಅಲ್ಲೇ ಬಟ್ಟೆ
ಇದ್ರ ನೋಡಿ ಹೆಂಗ್ ಹೊಡುತ್ತೆ ಇದು. ಇದು ಮಾಡ್ತಾವಲ್ಲ, ತಿಪ್ಪೆ ಎಲ್ಲ ಹೇಳ್ತಾನಲ್ಲ, ತಿಪ್ಪೆ ಸಲ ಬೈತಾವಲ್ಲ ಹಾಗೆ. ಯಾರು ಹೋದವಲ್ಲ.
ಬಿಟ್ಟವರ ಬೈಲಿಗೆ ಸಿಗುತ್ತವೆ. ಗುರಿ ಹೊಡಿತಾರೆ.
ಅರ್ಜುನ.
ಅಲ್ಲ,
ಇದೆ.
ಅಲ್ಲಿದ್ದೀವಿ ನಿನ್ನೆ.
ಹ್ಞೂ, ನಿನ್ನೆ ಇದು ಇಲ್ಲಿಗೆ ಬಂದಿರೋದು.
ಇದೇ ಅಣ್ಣ.
ಹ್ಞೂ,
ಅಲ್ಲಿ ಓಡಿಸಿಲ್ಲ ಕಡೆಯಿಂದ.
ಓಡ್ಸಲಕನ ಅಲ್ಲಿ ಗುಡ್ಡ ಪಾಟ ಎಲ್ಲ ಅಂತಿದ್ದಲ್ಲ.
ಸಿಕ್ಕಿಲ್ಲ. ಅವ್ರು ಹೇಳಿದ್ರು ನಿನ್ನೆ ಕರೆಕ್ಟಾಗಿ ದೊಡ್ಡ ಮನೆಯಲ್ಲಿ ಇಲ್ಲೇ ಇರುತ್ತೆ ಅಂತ.
ಗಾಡಿಗೆ ಹಾಕಿರಾ?
ನೋಡಿಲ್ಲ.
ಅದಕ್ಕೆ ನಿಂಗೆ ಆನೆ ಹೋಗಾಗ ಹಿಂಗೆ ಹೋಗ್ತಾ ಇಲ್ಲ, ಹಂಗೆ ಆಡಕ್ಕಿಲ್ಲ ನಾವು. ಹೋಗ ಹಿಂಗೆ ಆಡಕ್ಕಿಲ್ಲ.
ಕೆಳಗೆ ಅಂದ್ರೆ ಇಲ್ಲ
ಎಲ್ಲ ಹೆಂಗ್ರೆ ಕಟ್ಟವ್ರಲ್ಲ,
ಅಲ್ಲಿ ಅಲ್ಲಿ ಕಮ್ಮಿ ಅಲ್ವಾ ನಾವು?
ಸೀಮೆಣ್ಣ
ಖಾಲಿ ಆಗ್ತದೆ.
ಈಗ ಆಟ
ಅದಕ್ಕೆ ನೀವು
ಈಗ
ಇಲ್ಲಿ ಆನೆ ತಡಿಲಿಲ್ಲ ಆನೆ. ಆಮೇಲೆ
ಇದಾಯ್ತು,
ಗಾಡಿ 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 ಕಮ್ಮಿ ಆಯ್ತು.
ಆನೆಗಳನ್ನೆಲ್ಲ ತಗೋತಾರೆ ಮ್ಯಾಕೆ.
ಬಾರೆ. ಹಾ
ನಾನು ನೋಡಿದ್ದು ನೋಡಿದ್ದು
ಹಾ ಮಗ ಅಲ್ಲೇ ಅವನ ಮೇಲೆ
ಅವನು ಬೇಗ ಬಂದು ಬೇಗ ಇಲ್ಲಿ ಬಂದಿತ್ತಿಲ್ಲ.
ಇಲ್ಲಿ ಬಂದಿಲ್ಲ. ಇಲ್ಲಿದ್ದ ಕಣ ಕೆಳಗೆ ಅಲ್ಲಿ ಮರಕತ್ತ ಅಲ್ಲೆಲ್ಲ ಹೋತ್ ನಿಂತು
ಇಲ್ಲಿ ಬಂದಿಲ್ಲ ಬಿಡು. ಇಪ್ಪಡಿ ಯಾಕೆ ಬಿಡ್ತಿರಕಲ್ಲ ಅಲ್ಲಿ.
ಅಲ್ಲ, ಅವನು ಬಾರ ಕೆಳಗೆ ಮೇಲೆ ಇದೀನ.
ಸಿಟ್ಟು ಬಂದು ಮುಂದೆ ಮುಂದೆ ಅಡ್ಡ ಬಂದು ಹೊಡೆದ್ರೆ.